ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ತಪ್ಪನ್ನೆಲ್ಲ ನಾನು ನಿಜ ತಿದ್ಕೊಳ್ತೀನಿ. ದಯವಿಟ್ಟು ನನ್ನ ನಂಬಿ. ನಂಬಬೇಕಾ? ಅದು ನಿನ್ನ ಇಷ್ಟೆಲ್ಲ ಮಾಡಿರೋಳ ಹೇಗ್ ತಾನೇ ನಂಬೋದು ಹೇಳು? ನಾನೇ ಒಂದಿನನೂ ನನ್ನ ಮಕ್ಕಳಿಗೆ ಭೇದ ಭಾವ ಮಾಡ್ದವಳಲ್ಲ. ಅಂಜಲಿಗೂ ಮತ್ತೆ ಪ್ರಾರ್ಥನಾಗೂ ಅಷ್ಟೇ ಭೇದ ಭಾವ ಮಾಡ್ದವಳಲ್ಲ. ಇವಳ ಮಗಳು ಅವಳ ಸೊಸೆ ಅಂತ ಪ್ರಜ್ವಲ್ಗಾಗ್ಲಿ ಅಂಜಲಿಗಾಗ್ಲಿ ಪ್ರಾರ್ಥನಾಗಾಗ್ಲಿ ನನ್ನ ಒಲವಿನ ದಾರೆನೇ ಹರಿಸಿದ್ದೀನಿ.
ಅದನ್ನ ಒಡಿಯೋಕ್ ನೋಡ್ದವಳು ನಿನ್ನನ್ನು ನಾವೆಲ್ಲರೂ ನಂಬೇಕಾ?
ನಾನು ಈ ಮನೆಗೆ ಬಂದಾಗ್ಲಿಂದನೂ ಎಲ್ಲರೂ ನನ್ನ ಜೊತೆ ಚೆನ್ನಾಗೇ ಇದ್ರು. ಆದ್ರೆ ನೀವು ನನ್ಗೆ ಹೇಳ್ಕೊಟ್ಟು ಕೆಲವು ಮಾತುಗಳಿಂದ ಓ ಅತ್ತೆ ಸರಿ ಇಲ್ಲ, ಅಂಜಲಿ ಸರಿ ಇಲ್ಲ ಅನ್ನೋ ನಿರ್ಧಾರಕ್ಕೆ ನಾನು ಬಂದ್ಬಿಟ್ಟೆ. ಇಷ್ಟೆಲ್ಲ ಹುಳಿ ಹಚ್ಚಿ ತಮಾಷೆ ನೋಡೋ ನಿಮ್ಮನ್ನ ಮತ್ತೆ ಮತ್ತೆ ಹೇಗೆ ನಂಬೋದು ಹೇಳಿ? ಅಯ್ಯೋ ಅಂಜಲಿ, ನೀನು ನನ್ನ ಮಗಳ ತರ ಅಲ್ವಾ? ಅದಕ್ಕೆ ನಿನ್ಗೆ ಹೇಳ್ತಾ ಇದ್ದೀನಮ್ಮ ಹಾಗೆ ಹೀಗೆ ಅಂತ. ಅದಕ್ಕೆ ಮೇಲೆ ಇಲ್ದೇ ಇರೋದನ್ನೆಲ್ಲ ಹೇಳಿದ್ರಲ್ಲ, ನಾನು ಅದಕ್ಕೆ ನಿಮ್ಗೆ ಏನ್ ಮಾಡಿದ್ವಿ ಚಿಕ್ಕಮ್ಮ? ಇಷ್ಟೆಲ್ಲ ಮಾಡಿರೋ ನಿಮ್ಮನ್ನ ಮತ್ತೆ ನಾವೆಲ್ಲರೂ ನಂಬೇಕಾ? ನೀವೇ ಯೋಚನೆ ಮಾಡಿ. ನಾನು ಇನ್ಮೇಲೆ ನನ್ನ ತಪ್ಪನ್ನೆಲ್ಲ ತಿದ್ಕೊಂಡು ಸರಿಯಾಗಿದ್ರು ನೀವ್ ಯಾರು ನನ್ನ ನಂಬಲ್ಲ. ಯಾಕಂದ್ರೆ ನಾನು ನಂಬಿಕೆನೇ ಉಳಿಸ್ಕೊಳ್ಳಿಲ್ಲ, ಕಳ್ಕೊಂಡ್ಬಿಟ್ಟಿದ್ದೀನಿ.
ಚಿಕ್ಕಮ್ಮ, ನಿಜವಾಗ್ಲೂ ನಿಮ್ಮ ಪರಿಸ್ಥಿತಿ ನೋಡಿದ್ರೆ ನನಗೆ ಬೇಜಾರಾಗ್ತಾ ಇದೆ. ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಪರವಾಗಿಲ್ಲ ಬಿಡಪ್ಪ, ನಾನು ಮಾಡಿದ ತಪ್ಪಿಗೆ ಇದು ಶಿಕ್ಷೆ ಅನ್ಕೊಳ್ತೀನಿ. ಸಂತೋಷ, ನಡಿ ಹೊರಡೋಣ. ಸಂತೋಷ, ನಾವೆಲ್ಲರೂ ನಿಮ್ಮಮ್ಮ ನಂದ್ವಿ ಅಂತ ನಿನಗೆ ತುಂಬಾನೇ ಬೇಜಾರಾಗಿರುತ್ತೆ. ದಯವಿಟ್ಟು ನಮ್ಮನ್ನೆಲ್ಲ ಕ್ಷಮಿಸ್ಬಿಡಪ್ಪ. ನೋಡಪ್ಪ, ಎಲ್ಲರೂ ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಾವೆಲ್ಲ ಯಾವಾಗಲೂ ಒಗ್ಗಟ್ಟಾಗಿರ್ಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಅದೇ ಥರ ನಾನು ಪ್ರಜ್ವಲ್ ಮದ್ವೆಗೆ ಮುಂಚೆ ನನ್ನ ಸೊಸೆ ಬಂದ್ಮೇಲೆ ನಾವೆಲ್ಲರೂ ಅವಳನ್ನ ಹೀಗೆ ನೋಡ್ಕೋಬೇಕು, ಅವಳು ನಮ್ಮ ಜೊತೆ ಇದೇ ರೀತಿ ಇರಬೇಕು ಅಂತ ಆಸೆ ಪಟ್ಟಿದ್ದೇನೋ ನಿಜ. ಆದ್ರೆ ಅವಳು ನನ್ನ ಸೇವೆ ಮಾಡಬೇಕು, ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು, ಕೂತ್ಕೊ ಅಂದ್ರೆ ಕೂತ್ಕೋಬೇಕು, ನನ್ನ ಮುಷ್ಟಿಲಿ ಅವಳನ್ನ ಹಿಡ್ಕೋಬೇಕು, ಈ ಥರ ನಾನು ಯಾವತ್ತೂ ಆಸೆ ಪಟ್ಟವಳಲ್ಲ. ಪ್ರಾರ್ಥನಾನು ಅತ್ತೆ ಹೇಗೆ ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಅಂಜಲಿ ಅಂತೂ ತನ್ನ ಅತ್ತಿಗೆನ ಒಂದು ನಿಮಿಷನೂ ಬಿಟ್ಟಿರ್ತಿರ್ಲಿಲ್ಲ. ಆ ರೀತಿ ಇದ್ದವರು ಈಗ ಸಡನ್ ಆಗಿ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ ಅನ್ನೋ ಮಟ್ಟಕ್ಕೆ ನಮ್ಮನೆ ಬಂದ್ಬಿಡ್ತು ಅಂದಾಗ ಪಾಪ ಪ್ರಜ್ವಲ್ ಎಷ್ಟೆಲ್ಲ ಒದ್ದಾಡಿದ್ದಾನೆ ಅಂತ ನಿನಗೆ ಗೊತ್ತಾ?
ನನಗೆ ಗೊತ್ತು ದೊಡಮ್ಮ, ನೀವು ಎಷ್ಟು ಒಳ್ಳೆಯವರು. ನೀವು ಪ್ರಜ್ವಲ್ನ ಯಾವ ರೀತಿ ನೋಡ್ತೀರೋ ನನ್ನ ಅದೇ ರೀತಿ ನೋಡ್ತಿದ್ರಿ. ನಾನು ಮೊನ್ನೆ ತಾನೇ ಅನ್ಕೊಂಡಿದ್ದೆ, ಮುಂದಿನ ತಿಂಗಳು ಊರಿಗೆ ಹೋಗಬೇಕು, ಅಮ್ಮನ ಕರ್ಕೊಂಡು ದೊಡ್ಡಮ್ಮನ ಮನೆಗೆ ಹೋಗಿ ಅವರಿಗೆಲ್ಲ ಒಂದು ಸಂತೋಷದ ಸುದ್ದಿ ಹೇಳ್ಬಿಟ್ಟು ಬರಬೇಕು ಅಂತ. ಆದರೆ ಸೀದಾ ನಾನು ನಿಮ್ಮನೆಗೆ ಬಂದೆ, ಅಮ್ಮನ ಜೊತೆ ಅಲ್ಲ, ಅಮ್ಮನ ಕರ್ಕೊಂಡು ಹೋಗೋಣ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ತಪ್ಪು ನಮ್ಮ ಕಡೆ ಇರಬೇಕಾದ್ರೆ ನಾವೇನು ಮಾತಾಡೋಕ್ಕಾಗಲ್ಲ ಅಲ್ವಾ ದೊಡಮ್ಮ?
ಸಂತೋಷ, ಈ ರೀತಿ ಎಲ್ಲ ಮಾತಾಡ್ಬೇಡಪ್ಪ, ನನಗೆ ತುಂಬಾ ಬೇಜಾರಾಗುತ್ತೆ.
ಹೋಗ್ಲಿ ಬಿಡಿ. ಆ, ಸಂತೋಷ, ಅದೇನಪ್ಪ ಅದೇನೋ ಎಲ್ರಿಗೂ ಹೇಳಬೇಕು ಅಂತ ಅನ್ಕೊಂಡಿದ್ದೆ ಅಂದ್ಯಲ್ಲ, ಏನದು? ಆ ವಿಷಯನ ನಾನು ಖುಷಿಯಿಂದ ಹೇಳಕ್ ಇಷ್ಟಪಡ್ತೀನಿ ದೊಡ್ಡಪ್ಪ, ಬೇಜಾರಾಗಿ ಹೇಳಕ್ ಇಷ್ಟಪಡಲ್ಲ.
ಸಂತೋಷ, ನಿಮ್ಮಮ್ಮನ್ ಬೈದ್ವಿ ಅಂತ ನಿನಗೆ ಬೇಜಾರಿರ್ಬೋದು, ಅವಳ ಮೇಲೆ ನಮ್ಮೆಲ್ರಿಗೂ ಬೇಜಾರಿರ್ಬೋದು. ಆದ್ರೆ ನಿಮ್ ದೊಡ್ಡಪ್ಪಂಗಾಗ್ಲಿ ನನಗಾಗ್ಲಿ ನಮ್ಮ ಮನೆಯವ್ರು ಯಾರಿಗೂ ನಿನ್ ಮೇಲೆ ಸ್ವಲ್ಪನೂ ಬೇಜಾರಿಲ್ಲ. ಅದ್ ಏನ್ ವಿಷಯ ಅಂತ ಖುಷಿಯಿಂದ ಹೇಳು.
ಈಗ ತಾನೇ ಹೇಳಿದ್ರಲ್ಲ ದೊಡಮ್ಮ, ನಮ್ಮಮ್ಮನ ಮೇಲೆ ನಿಮ್ಮೆಲ್ರಿಗೂ ಇನ್ನೂ ಬೇಜಾರಿದೆ ಅಂತ. ನಮ್ಮಮ್ಮನೇ ಖುಷಿಯಾಗಿಲ್ಲ ಅಂದರೆ ನಾನು ಹೇಗ ಆ ವಿಷಯನ ಖುಷಿಯಿಂದ ಹೇಳಿ ದೊಡಮ್ಮ, ನೀವೇ ಹೇಳಿ.
ದಯವಿಟ್ಟು ಎಲ್ಲರೂ ಈ ವಿಷಯನ ಮರೆತು ನನ್ನನ್ನು ನಂಬಿ. ನಾನು ನಿಜವಾಗ್ಲೂ ನನ್ನ ತಪ್ಪನ್ನೆಲ್ಲ ತಿದ್ಕೊಳ್ತೀನಿ. ನಾನು ಮಾಡಿರೋ ತಪ್ಪಿಗೆ ನನ್ನ ಮಗಂಗೆ ಶಿಕ್ಷೆ ಕೊಡಬೇಡಿ. ಸರಿ ಚಿಕ್ಕಮ್ಮ, ಇನ್ಮೇಲೆ ನೀವು ಈ ರೀತಿ ಎಲ್ಲ ಮಾಡಲ್ಲ, ನಮ್ಮೆಲ್ಲರ ಜೊತೆ ಚೆನ್ನಾಗಿರ್ತೀರಾ ಅಂತ ನಾವು ನಂಬ್ತೀವಿ. ನೀವು ಅದೇ ರೀತಿ ನಡ್ಕೋಬೇಕು. ಈಗ ಕಣ್ಣೀರು ಒರೆಸ್ಕೊಳ್ಳಿ. ಹೌದು, ನೀನು ನಮ್ಮ ಆನಿವರ್ಸರಿಗೆ ಅಂತ ಬಂದಿದ್ದು. ಈ ರೀತಿ ಕಣ್ಣೀರು ಹಾಕೊಂಡು ಹೋಗೋದು ನನಗಿಷ್ಟ ಆಗಲ್ಲ ಶಾರದಾ. ಕಣ್ಣೊರೆಸ್ಕೊ. ಸಂತೋಷ, ಅದೇನು ಅಂತ ಹೇಳಪ್ಪ. ಏನ್ ಸಂತೋಷದ ವಿಷಯ ಹೇಳು.
ಅದು ಅ- ಅದು ಓಹೋ ಸುಮತಿ, ಸಂತೋಷ ನಾಚ್ಕೋತಿದ್ದಾನೆ ಅಂದ್ರೆ ನನಗನ್ಸುತ್ತೆ ಯಾವುದೋ ಹುಡುಗಿ ವಿಚಾರನೇ ಇರಬೇಕು ಅಂತ. ಎಕ್ಸಾಕ್ಟ್ಲಿ ದೊಡ್ಡಪ್ಪ, ನಿಮ್ಗೆ ಹೇಗೆ ಗೊತ್ತಾಯ್ತು?
ಓಹೋ, ಅದಕ್ಕೆನಾ ಇಷ್ಟೊಂದು ನಾಚಿಕೆ?
ಹೌದು, ದೊಡ್ಡಪ್ಪ ಗೆಸ್ ಮಾಡಿರೋದು ಸರಿಯಾಗೇ ಇದೆ. ಆ್ಯಕ್ಚುಲಿ ನಾನೊಂದು ಹುಡುಗಿನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ಅವಳು ನನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದಾಳೆ. ಈ ವಿಷಯನ ನಾನು ಮುಂದಿನ ತಿಂಗಳು ಬಂದು ನಿಮಗೆಲ್ಲ ಹೇಳಬೇಕು ಅಂತ ಅಂದ್ಕೊಂಡಿದ್ದು, ಆದರೆ ಅನಿವಾರ್ಯವಾಗಿ ನಾನು ಇಲ್ಲಿಗೆ ಬರಬೇಕಾಯ್ತು, ಈ ವಿಷಯ ಹೇಳಬೇಕಾಯ್ತು.
ಒಳ್ಳೇದಾಯ್ತು ಬಿಡಪ್ಪ. ಸಂತೋಷ, ನೀನ್ ಬಂದು ಸಂತೋಷ ಸುದ್ದಿನೇ ತಂದಿದ್ಯಾ ಬಿಡು. ಯಾರ ಹುಡುಗಿ ನೋಡಕ್ ಹೇಗಿದ್ದಾಳೆ? ಚೆನ್ನಾಗೇ ಇರ್ತಾಳಮ್ಮ, ಇಲ್ಲ ಅಂದ್ರೆ ಸಂತೋಷ ಒಪ್ಕೊಂಡ್ಬಿಡ್ತಾನ.
<laughs>
ಸಂತೋಷ, ಯಾರಪ್ಪ ಹುಡುಗಿ?
ಅದು ಅಮ್ಮ, ಆ ಹುಡುಗಿನ ನಾನು ನನ್ನ ಜೊತೆನೇ ಕರ್ಕೊಂಡು ಬಂದೆ. ಆದರೆ ದೊಡ್ಡಮ್ಮನ ಮನೆಗೆ ಕರ್ಕೊಂಡು ಬರೋಕ್ಕೆ ಭಯ ಆಯಿತು. ಅದಕ್ಕೆ ನೀನು ಸದ್ಯಕ್ಕೆ ಹೋಟೆಲಲ್ಲಿರು, ಆಮೇಲೆ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ.
ಅಯ್ಯೋ, ಅದೆಲ್ಲ ಯಾಕಪ್ಪ ಮಾಡಕ್ ಹೋದೆ? ನೋಡು, ಈಗ್ಲೇ ಹುಡುಗಿನ ಕರ್ಕೊಂಡ್ ಬಾ, ಹೋಗು.
ಈಗಲಾ?
ಹೌದು, ಹೋಗಿ ಈಗ್ಲೇ ಕರ್ಕೊಂಡ್ ಬಾ.
ಸರಿ ದೊಡಮ್ಮ, ನಾನು ಈಗಲೇ ಹೋಗಿ ಆ ಹುಡುಗಿನ ನನ್ನ ಜೊತೆ ಕರ್ಕೊಂಡು ಬರ್ತೀನಿ.
ಅಮ್ಮ, ನೀನ್ ಹೇಳೋದನ್ನೇ ಸಂತೋಷ ಕಾಯ್ಕೊಂಡಿದ್ದ ಅನ್ಸುತ್ತೆ. ಹೇಳಿದ ತಕ್ಷಣ ನೋಡು ಹೇಗ್ ಓಡ್ದ.
<laughs> ಹೌದು ಪ್ರಜ್ವಲ್, ಸಂತೋಷ ಹುಡುಗಿನ ಕರ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ನೀನು ಹೋಗಿ ಒಂದಿಷ್ಟು ಸ್ವೀಟ್ಸು, ಆಮೇಲೆ ಸಂತೋಷಂಗೆ ಹಾಗೆ ಹುಡುಗಿಗೆ ಇಬ್ಬರಿಗೂ ಕೊಡೋಕ್ಕೆ ಏನಾದರೂ ಗಿಫ್ಟ್ ತಂದ್ಬಿಡು. ಜೊತೆಲಿ ಪ್ರಾರ್ಥನಾನು ಕರ್ಕೊಂಡು ಹೋಗು.
ಸರಿ ಅಮ್ಮ. ಪ್ರಾರ್ಥನಾ, ಹೊರಡೋಣ?
ಓ, ನಾನಂತೂ ರೆಡಿ, ನಡೀರಿ ಹೊರಡೋಣ. ಅಂಜಲಿ, ನಮ್ಮ ಸಂತೋಷಂಗೆ ಪಕೋಡ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ನೀನು ಬೇಗ ಬೇಗ ಪಕೋಡಕ್ಕೆ ರೆಡಿ ಮಾಡ್ಕೊ. ಸ್ವೀಟು, ಖಾರ, ಕಾಫಿ ಎಲ್ಲ ಇದ್ರೆ ಒಂಥರ ಮಜಾ ಇರತ್ತೆ ಅಲ್ವಾ? ಸರಿ ಅಮ್ಮ. ಸುಮತಿ, ನಾನಿಷ್ಟೆಲ್ಲ ಮಾಡಿದ್ರು ನೀನ್ ನನ್ನ ಮಗಂಗೆ ಒಳ್ಳೇದೇ ಮಾಡ್ತಿದ್ಯಾ. ನಾನು ಮತ್ತೆ ನಿನ್ನನ್ನ ಕ್ಷಮೆ ಕೇಳ್ತಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನನ್ನ ನಂಬು. ಸರಿ ಸರಿ, ನೀನ್ ಸೊಸೆ ಬರೋ ಹೊತ್ತಾಯ್ತು, ಹೀಗೆ ಬೇಜಾರು ಮಾಡ್ಕೊಂಡಿರ್ಬೇಡ. ನೀನು ಹೋಗಿ ಮುಖ ತೊಳ್ಕೊಂಡು ರೆಡಿ ಆಗು, ಹೋಗು. ನಿನ್ ಸೊಸೆ ನೀನು ನೋಡಿದ ತಕ್ಷಣ ವಾವ್, ಇವ್ರು ನಮ್ಮ ಅತ್ತೆನ ಅನ್ಕೋಬೇಕು, ಹಾಗೆ ರೆಡಿ ಆಗ್ಬೇಕು ನೀನು. <laughs>
ಸುಮತಿ,
ಏನ್ರಿ?
ಸಂತೋಷ ಅವನ್ ಹುಡ್ಗಿನ್ ಕರ್ಕೊಂಡ್ ಬರ್ತಾ ಇದ್ದಾನೆ ಕಣೆ.
ಪರವಾಗಿಲ್ಲ, ತುಂಬಾ ಫಾಸ್ಟ್ ಆಗಿದ್ದಾನೆ. ಅಮ್ಮ, ಸಂತೋಷ ಬಂದಂತ. ವಾವ್ ಸಂತೋಷ, ನಿನ್ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ ಕಣೋ. ನಿನ್ ಹೆಸರೇನಮ್ಮ? ನನ್ನ ಹೆಸರು ಸಂಗೀತ.
ಓಹೋ, ಸಂತೋಷ, ಆಹಾ ಓಹೋ ಸಂಗೀತ ಓಹೋ ಓಹೋ ಅಂತ ಹಾಡು ಹೇಳ್ಬೋದು. ದೊಡಪ್ಪ. ಸಂಗೀತ ಅವ್ರು ನಮ್ಮ ದೊಡ್ಡಪ್ಪ, ಇವರು ನಮ್ಮ ದೊಡ್ಡಮ್ಮ, ಅವಳು ಅಂಜಲಿ, ಇವರು ನಮ್ಮಮ್ಮ.
ಸಂತೋಷ, ನಿಂಗೂ ಈ ಹುಡುಗಿಗೂ ಜೋಡಿ ತುಂಬಾ ಚೆನ್ನಾಗಿದೆ ಕಣಪ್ಪ.
ಸಂಗೀತ, ಅವನು ಪ್ರಜ್ವಲ್, ಅವರು ಪ್ರಾರ್ಥನಾ ಅಂತ ನಮ್ಮ ಅತ್ತಿಗೆ.
ಹಾಯ್, ನನ್ನ ಹೆಸರು ಸಂಗೀತ ಅಂತ. ನಾನು ಮತ್ತೆ ಸಂತೋಷ್ ಅವರು ಇಬ್ಬರು ತುಂಬಾ ಪ್ರೀತಿ ಮಾಡ್ತಿದ್ದೀವಿ. ಈ ವಿಷಯನ ನಿಮ್ ಎಲ್ರಿಗೂ ಹೇಳಬೇಕು ಅಂತಾನೆ ನೀವು ಇಲ್ಲಿಗೆ ಬಂದಿದ್ದು, ಹೌದಲ್ವಾ? ನಿಮ್ ಜೋಡಿ ಸೂಪರ್ ಆಗಿದೆ. Thank you, thank you so much. ನೋಡಿ, ನಾಳೆ ನಮ್ಮಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ, ನೀವು ಅದನ್ನು ಮುಗಿಸ್ಕೊಂಡೇ ಹೋಗಬೇಕು. <laughs> ಸರಿ ಸಂತೋಷ್, ನಾವು ಸ್ವಲ್ಪ ಶಾಪಿಂಗಿಗೆ ಹೋಗಿ ಬರೋಣವಾ?
ಸರಿ ಅಮ್ಮ. ದೊಡಮ್ಮ, ದೊಡ್ಡಪ್ಪ, ನಾನು ಸಂಗೀತ ಇಬ್ರು ಸ್ವಲ್ಪ ಶಾಪಿಂಗ್ ಹೋಗಿ ಬರ್ತೀವಿ.
ಏನಪ್ಪ ಸಂತೋಷ್, ಶಾಪಿಂಗಿಗೆ ನಿಮ್ಮ ಅಮ್ಮನ್ನೇ ಬಿಟ್ಟು ಹೋಗ್ತಿದ್ಯಾ?
ಅದಕ್ಕೇನಂತೆ, ಅಮ್ಮನೂ ಬರೋದಾದ್ರೆ ಬರಲಿ.
ಇಲ್ಲಪ್ಪ, ಪ್ರಾರ್ಥನಾ ಸುಮ್ಮನೆ ತಮಾಷೆ ಮಾಡಿದಾಳೆ ಅಷ್ಟೇ. ನೀನು ಮತ್ತೆ ಸಂಗೀತ ಇಬ್ರು ಫಸ್ಟ್ ಟೈಮ್ ಆರಾಮಾಗಿ ಸುತ್ತಾಡ್ಕೊಂಬರಕ್ ಹೊರಟಿದ್ದೀರಾ. ಅಲ್ಲಿ ಅಲ್ಲಿ ನಿಮಗೆ ಸುತ್ತಾಡಕ್ಕಾಗತ್ತೆ, ಬರೀ ಕೆಲಸನೇ ಆಗಿರುತ್ತಲ್ವಾ? ಇಲ್ಲಾದ್ರೂ ಆರಾಮಾಗಿ ಸುತ್ತಾಡ್ಕೊಂಡು ಬನ್ನಿ ಹೋಗಿ.
ಸರಿ ಅಮ್ಮ.
ಶಾರದಾ, ನಿನ್ ಮಗ ಸೊಸೆ ಜೋಡಿ ಅಂತೂ ಸೂಪರ್ ಆಗಿದೆ. ನನಗಂತೂ ತುಂಬಾ ಖುಷಿ ಆಯ್ತು. ಹೌದು ಸುಮತಿ, ಅವರಿಬ್ಬರದು ಒಳ್ಳೆ ಜೋಡಿ.
ಅಮ್ಮ, ಸ್ಟವ್ ಮೇಲೆ ಏನಾದರೂ ಇಟ್ಟಿದ್ಯಾ? ಅಡುಗೆ ಮನೆಯಿಂದ ಏನೋ ವಾಸನೆ ಬರ್ತಿದೆ.
ಅಯ್ಯೋ ಅಂಜಲಿ, ಪಕೋಡ ಸೀದಾಯ್ತೇನ ನೋಡ್ ಹೋಗೆ. ಅಯ್ಯೋ ಮರ್ತೆ ಹೋಯ್ತು. ಅತ್ತೆ, ನೀವು ಅಂಜಲಿಗೆ ಯಾಕೆ ಪಕೋಡ ಮಾಡಕ್ ಹೇಳಿದ್ರಿ? ನಾನು ಶಾಪಿಂಗ್ ಮುಗಿಸ್ಕೊಂಡ್ ಬಂದ್ ಮಾಡ್ತಿರ್ಲಿಲ್ವಾ? ಅದ್ ಏನಾಯ್ತು ಅಂತ ಒಂದ್ ಸ್ವಲ್ಪ ಹೋಗಿ ನೋಡಮ್ಮ ಪ್ರಾರ್ಥನಾ.
ಪಕೋಡ ರೆಡಿ ಆಗಲಿ, ಆಮೇಲೆ ಬರ್ತೀನಿ.
ಶಾರದಾ, ನಿನಗೆ ಯಾರು ಇಲ್ಲ ಅಂತ ಯಾಕೆ ಅನ್ಕೊಳ್ತೀಯ? ಎಲ್ಲದಕ್ಕಿಂತ ಹೆಚ್ಚಾಗಿ ಸಂತೋಷ ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ. ಈಗ ಆ ಹುಡ್ಗಿ ನೋಡಿದ್ರೆ ಅವಳು ಕೂಡ ತುಂಬಾ ಒಳ್ಳೆಯವಳು ಅನ್ಸುತ್ತೆ. ಇನ್ಮೇಲಾದ್ರೂ ಮಗಂಗ್ ಮದ್ವೆ ಮಾಡಿ ಖುಷಿಯಾಗಿರೋದನ್ನ ಕಲ್ತ್ಕೊ. ಹೌದು ಸುಮತಿ, ನಿನ್ ಥರನೇ ನಾನು ಇನ್ಮೇಲೆ ಮಗ ಸೊಸೆ ಜೊತೆ ಖುಷಿಯಾಗಿರ್ತೀನಿ. ಸುಮತಿ, ನಾಳೆ ನಿಂದು ಆನಿವರ್ಸರಿ. ನಾನು ನಿನಗೇನು ಇಷ್ಟನೋ ಅದನ್ನೇ ಕೊಡಿಸ್ತೀನಿ. ನನ್ನ ಜೊತೆ ಶಾಪಿಂಗಿಗೆ ಬರ್ತೀಯಾ? ಅಲ್ಲ, ನೀನು ಊರಿಂದ ಬರ್ತಾ ಆಕಾಶದ ನೀಲಿ ಕಲರ್ ಸೀರೆ ತಂದಿದ್ದೀನಿ ಅಂತ ಹೇಳಿದ್ಯಲ್ಲ. ತಂದಿರೋದೇನೋ ನಿಜ, ಆದ್ರೆ ಅದ್ ಬರೀ ನೂರು ರೂಪಾಯಿನ ಸೀರೆ. ಅವಾಗ ನನಗಂತ ಬುದ್ಧಿ ಇತ್ತು, ಅದಕ್ಕೆ ತಗೊಂಡ್ ಬಂದೆ. ಈಗ ಬುದ್ಧಿ ಬಂದಿದ್ಯಲ್ಲ, ನಿನ್ಗೇನು ಇಷ್ಟನೋ ಅದನ್ನೇ ತಗೊಳ್ಳುವಂತೆ ನಡಿ. ಪರವಾಗಿಲ್ಲ, ನೀನ್ ಪ್ರೀತಿಯಿಂದ ಅದನ್ನೇ ಕೊಟ್ರೆ ನಾನು ಅದನ್ನೇ ತಗೊಳ್ತೀನಿ, ಏನೂ ತೊಂದರೆ ಇಲ್ಲ. ಸುಮತಿ, ನೀನಿವಾಗ ನನ್ನ ಜೊತೆ ಅಂಗಡಿಗೆ ಬಂದು ನಿನ್ಗೇನು ಇಷ್ಟನೋ ಅದನ್ನ ನೀನು ತಗೊಂಡ್ರೆ ನನಗೆ ಸಮಾಧಾನ. <laughs> ಸರಿ ಆಯ್ತು, ನಡಿ ಹೋಗೋಣ. ಪ್ರಾರ್ಥನಾ, ಏನತ್ತೆ? ನಾನು ಶಾರದಾ ಸ್ವಲ್ಪ ಆಚೆ ಹೋಗಿ ಬರ್ತೀವಿ. ಹಾ ಸರಿ ಅತ್ತೆ. ಶಾರದಾ ತನ್ನ ಅಕ್ಕ ಸುಮತಿಗೆ ಏನ್ ಕೊಡಿಸ್ತಾಳೆ, ಸುಮತಿ ಏನನ್ ತಗೋತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.